ಸೊ ಕೆಸರು ಗದ್ದೆಯಲ್ಲಿ ನಡ್ಕೊಂಡು ಬರ್ತಾ ಇದ್ದೇವೆ ಇಲ್ಲಿ. This is my new look. So ದೊಡ್ಡ ಗೆಸ್ಟ್ ಬರ್ತಾ ಇದ್ದಾರೆ ಒಬ್ಬೊಬ್ಬರೇ.
ಇಂಚೆ ಮರ್ಗಿಲ್ಲುಂಡು ಯಾನು ಉಂತಿನೆಡ್ದು ಇಂಚಿ ಮರ್ಗಿಲ್ಲ ನಿಧಿ ಉಂಡು.
ಎಕ್ಸಾಂಪಲ್, ಸೊ ಬರುವಾಗ ಎಷ್ಟು ಫ್ರೆಶ್ ಇದೆ, ಇವಾಗ ಫುಲ್ ಕೆಸರಾಗಿದೆ ನಮ್ಮ ಕಾರಲ್ಲಿ.
ಆ ಮರ್ಗಿಲ್ಲಿಜ್ಜಿ.
ಹಾಯ್ ನಮಸ್ಕಾರ. ಇವತ್ತು ಬೆಳಗ್ಗೆ ಚಹಾ ಕುಡ್ಕೊಂಡು ಇವಾಗ ನಾವು ತೋಟಕ್ಕೆ ಹೋಗ್ತಾ ಇದ್ದೀವಿ. ನಾನು ಮತ್ತು ಲಿಶಿತಾ ಇಬ್ಬರೊಟ್ಟು ನಡ್ಕೊಂಡು ಹೋಗ್ತಾ ಇದ್ದೀವಿ. ಲಿಶಿತಾ, ಏನಕ್ಕೆ ಹೋಗ್ತಾ ಇದ್ದೇವೆ? ಗಟ್ಟಿ ಹೇಳ.
ಮಾದಿಂಗಿದ ತರಲಿಕ್ಕೆ.
ಮಾದಾದಿಂಗೆ ಅಲ್ಲ, ಮದ್ರಿಂಗೆಯಾ? ಎಂತ ಮಾಡಲಿಕ್ಕೆ ಮದ್ರಿಗೆ ಸೊಪ್ಪು ನಿನಗೆ?
ಕೈಗೆ ಹಚ್ಚಲಿ.
ಓಕೆ, ಲಿಶಿತಾಗೆ ಕೈಗೆ ಹಚ್ಲಿಕ್ಕೆ ಉಂಟಂತೆ. ಸೊ ನನಗೆ ಸ್ವಲ್ಪ ತಲೆಗೆ ಹಚ್ಚೋಣ ಅಂತ ಅಂದ್ಕೊಂಡಿದ್ದೇನೆ. ಸೊ ತುಂಬ ಟೈಮ್ ಆಯ್ತು ಆ್ಯಕ್ಚುಲಿ, ಮೆಹಂದಿ ಹಚ್ಚಲಿಲ್ಲ. ಸೊ ಹಾಗೆ ನಮ್ಮ ತೋಟದಲ್ಲೇ ಗಿಡ ಇರೋದ್ರಿಂದ ಈಗ ನಾವು ಕೊಯ್ಲಿಕ್ಕೆ ಬಂದಿದ್ದೀವಿ. ಕೊಯ್ಲಿಕ್ಕೆ ರೆಡಿ ಇದೆಯಾ?
ಹಾ, ಬನ್ನಿ.
ಸೊ ನಮಗೆ ಇವತ್ತು ಇನ್ನೊಬ್ಬರು ಗೆಸ್ಟ್ ಬರ್ತಾ ಇದ್ದಾರೆ. ನಮಗೆ ಮೆಹಂದಿ ಸೊಪ್ಪನ್ನು ಕೊಯ್ಲಿಕ್ಕೆ ದೊಡ್ಡ ಗೆಸ್ಟ್ ಬರ್ತಾ ಇದ್ದಾರೆ ಒಬ್ಬೊಬ್ಬರೇ. ಸೊ ಬರಬೇಕು ಸರ್. ಸರ್ ನಮಗೆ ಮದ್ರಿಗೆ ಕೊಯ್ಲಿಕ್ಕೆ ಹೆಲ್ಪ್ ಮಾಡ್ತಾ ಇದ್ದೀರಾ?
ಅಲ್ಲಿ ಹೇಳಿದ್ದಲ್ಲ,
ಅವರೊಬ್ಬರೇ ಸಾಕಾಗೋದಿಲ್ಲ. ಸೊ ಬನ್ನಿ.
ಅದು ಏನಿಲ್ಲ.
ಇದು ನಮ್ಮ ಮದ್ರಿಗೆ ಗಿಡ ನೋಡ್ಬೋದು. ಆ್ಯಕ್ಚುಲಿ ಮುಂಚೆ ತುಂಬ ದೊಡ್ಡದಿತ್ತು, ಬಟ್ ನಾವು ಅದನ್ನು ತೆಗೆದು ಸಪ್ರೇಟಾಗಿ ನಟ್ಟಿದ ಮೇಲೆ ಇದಿಷ್ಟು ಚಿಕ್ಕದಾಗಿದೆ. ಈಗ ಮಳೆಗಾಲ ಆದ್ದರಿಂದ ಸ್ವಲ್ಪ ಚಿಗುರಿದೆ ಅಲ್ಲ. ಸೊ ಈಗ ನಿತೀಶ್ ಕೊಯ್ತಾರೆ. ಈಗ ನಿತೀಶ್ ಮತ್ತು ಲಿತೀಶ್ ಎಲ್ಲ ಹೆಲ್ಪ್ ಮಾಡ್ತಾರೆ ನಮಗೆ ಕೊಯ್ಲಿಕ್ಕೆ.
ಲಿತೀಶ್ ಅಲ್ಲ, ನಾನು ಲಿಶಿತಾ.
ಮತ್ತು ನಿತೀಶ್ ಲಿತೀಶ್ ಇಬ್ಬರದ್ದು ಹೆಸರು ಒಂದೇ ಥರ ಉಂಟಾ? ಈಗ ಜಸ್ಟ್ ಸೈಡಲ್ಲಿ ಒಂಚೂರು ಜಾಗ ಇತ್ತು, ಮೇಲ್ಗಡೆಯಿಂದ ಇದ್ದಿದ್ರಿಂದ ಅದು ಕಟ್ ಆಯ್ತು. ಆ್ಯಕ್ಚುಲಿ ಇಷ್ಟು ದೊಡ್ಡ ಗಿಡ ನಡ್ಲಿಕ್ಕುಂಟು. ಹಾಗೆ ನಂಗೆ ಒಂದಿಷ್ಟು ಸೊಪ್ಪು ಸಿಕ್ಕಿದೆ ಈಗ. ಸೊ ಇದನ್ನು ಪೇಸ್ಟ್ ಮಾಡಿ ತಲೆಗಟ್ಲಿಕ್ಕುಂಟು.
ನೋಡಿ, ನಂಗೆ ಇಷ್ಟು.
ಸೊ ಫೈನಲ್ ಆಗಿ ಮೆಹಂದಿ ಎಲೆ ನೋಡ್ಬೋದು, ನಂಗೆ ಇಷ್ಟು ಸಿಕ್ಕಿತ್ತು. ಆ್ಯಕ್ಚುಲಿ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. I think after very long time ನಾನು ಎಂತ ಇಷ್ಟೆಲ್ಲ ನಾನು ಕೊಯ್ದದ್ದು. ಸೊ ಇದನ್ನೀಗ ಚೆನ್ನಾಗಿ ತೊಳೆದು ಇದು ಮಾಡಲಿಕ್ಕುಂಟು, ಎಂತ ಮಿಕ್ಸಿ ಮಾಡಲಿಕ್ಕುಂಟು.
So final ಆಗಿ ನೋಡ್ಬೋದು, ಫುಲ್ ಗ್ರೀನಿಶ್ ಒಂಥರ ಮೆಹಂದಿ ಕಲರ್ ಆಗಿ ಚೆನ್ನಾಗಿ ಬಂದಿದೆ. ಇದಕ್ಕೆ ನಾನು ಯಾವುದೇ ರೀತಿಯಾದಂಥ ಬೇರೆ ಇಂಗ್ರೀಡಿಯೆಂಟ್ಸ್ ಆ್ಯಡ್ ಮಾಡಲಿಲ್ಲ. ಬೇಕಿದ್ದವರು ಕೆಲವರು ಲೆಮನ್ ಅಥವಾ ಎಗ್ ಅಥವಾ ಇದು ಟೀ ಪೌಡರ್ ಆ್ಯಡ್ ಮಾಡ್ಬೋದು. This is very fresh and ಎಕ್ದಮ್ ನ್ಯಾಚುರಲ್. ಸೊ ನನ್ನ ಮೆಹಂದಿ ಪೇಸ್ಟ್ ಈಗ ರೆಡಿಯಾಗಿದೆ. ಸೊ ಫೈನಲ್ ಆಗಿ ಇವತ್ತನೇ ಅರ್ದಿದ್ದೇನೆ, ಹಾಗೆ ಇವತ್ತನೇ ಹಚ್ಕೊಳ್ಳೋಣ ಅಂತ ಅಂದ್ಕೊಂಡೆ. 1 ಅವರ್ ಬಿಟ್ಟಾದ್ಮೇಲೆ ಹಚ್ಚುತ್ತಿದ್ದೇನೆ, ಸ್ವಲ್ಪ ಕಲರೆಲ್ಲ ಚೆನ್ನಾಗಿ ಬರುತ್ತೆ ಅಂತೇಳಿ ಹೇಳಿ. ಸೊ ಹಾಗೆ ಹೀಗೇನೆ ಹಚ್ಕೊಂಡು ತೋರಿಸ್ತೇನೆ. <laughs> This is my new look. So final ಆಗಿ ನಾನು ಮೆಹಂದಿ ಹಚ್ಚಿದ್ದೇನೆ. ಸೊ ನೋಡ್ಬೋದು ಇಲ್ಲಿ ಸ್ವಲ್ಪ ನಾರ್ಮಲ್ ಆಗಿ ಹಾಕಿದ್ದೇನೆ, ಅಷ್ಟೊಂದು ಪ್ರೊಫೆಷ್ನಲ್ ಆಗಿ ಹಾಕಲಿಲ್ಲ. ಸೊ ನಾನು ಹಾಕುವಾಗನೇ ನಾ ಕೈನೇ ಯೂಸ್ ಮಾಡಿದೆ ಡೈರೆಕ್ಟಾಗಿ. ಸೊ ಕೈಗೂ ಕೂಡ ಅಂದರೆ ದೇಹಕ್ಕೆ ತಂಪು ಮೆಹಂದಿ, ಸೊ ಹಾಗೆ ಕೈಗೆ ತಾಗಲಿ ಅಂಥೇಳಿ ಕೈಯಲ್ಲೇ ಹಾಕಿದ್ದೇನೆ. ಸೊ ಹಚ್ಚಿ ಇನ್ನೇನು ಕೈ ವಾಶ್ ಮಾಡಲಿಲ್ಲ, ನೋಡ್ಬೋದು ನೀರು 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 ಹಾಗೆ ಉಂಟು. ಇನ್ಫ್ಯಾಕ್ಟ್ ನಾನು ಇದಕ್ಕೆ ಏನು ಸಹ ಆ್ಯಡ್ ಮಾಡಿರಲಿಲ್ಲ, ಬಟ್ ಇದು ನ್ಯಾಚುರಲ್ ಆಗಿ ನೋಡ್ಬೋದು ಇಷ್ಟು ರೆಡ್ ರೆಡ್ ಆಗಿ ಬಂದಿದೆ ಕಲರ್, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಉಂಟಲ್ವಾ. ಈವನ್ ಸ್ಮೆಲ್ ಕೂಡ ಸೂಪರ್ಬ್. ಸೊ ಹಾಗೆ ಇದನ್ನು ಒಂದು 2 ಅವರ್ಸ್ ತನಕ ಇಟ್ಟು ಮತ್ತೆ ವಾಶ್ ಮಾಡಲಿಕ್ಕೆ, ಇವತ್ತು ಶಾಂಪೂ ಮಾಡೋದಿಲ್ಲ. ಸೊ ಹಾಗೆ ಡೈರೆಕ್ಟ್ ನೀರಲ್ಲಿ ವಾಶ್ ಮಾಡಿ ಮತ್ತು ಸಂಜೆ ಎಣ್ಣೆ ಹಾಕಿ ನಾಳೆ ಸ್ವಲ್ಪ ಶಾಂಪೂಲ್ಲಿ ವಾಶ್ ಮಾಡುವಂಥದ್ದು. ಎಸ್, ನಾನು ಈಗ ಮೆಹಂದಿ ತಲೆಗೆ ಹಚ್ಕೊಂಡಿದ್ದೆ. ಸೊ ಹಾಗೆ ಅವೆಲ್ಲ ಕೂಡ ವಾಶ್ ಆಯ್ತು ಈಗ. ಸೊ ಆದರೂ ಕೂಡ ಅದರದ್ದು ಪೌಡರ್ <laughs> ಡ್ರೆಸ್ಸಲ್ಲಿ ಉದುರ್ತಾ ಉಂಟು. ಆ್ಯಂಡ್ ಇವಾಗ ಫ್ರೆಶ್ ಅಪ್ ಎಲ್ಲ ಆಗಿ ಆಯಿತು. ಸೊ ಇವಾಗ ಎರ್ಮಾಡಲ್ಲಿ ಕೆಸರುಗದ್ದೆ ಅಂತ ಹೇಳಿ ಒಂದು ಲೋಕಲ್ ಕಲ್ಚರ್, ಇದು ಗೇಮ್ ಅಲ್ಲ, ಕೆಸರುಗದ್ದೆ ಅಂತ ಹೇಳಿ ಒಂದು ಆರ್ಗನೈಸ್ ಮಾಡ್ತಾರೆ, ಒಂದು ಪ್ರೋಗ್ರಾಮ್. ಸೊ ಹಾಗೆ ನಾವು ಯಾವತ್ತೂ ಹೋಗಲಿಲ್ಲ ಇದುವರೆಗೂ, ಡೈರೆಕ್ಟಾಗಿ ನಾನು ಯಾವತ್ತೂ ನೋಡಿರಲಿಲ್ಲ. ಇನ್ಫ್ಯಾಕ್ಟ್ ನಾವು 3 ಜನ ಯಾರು ಕೂಡ ನೋಡಲಿಲ್ಲ. ಸೊ ಹಾಗೆ ಇವಾಗ ಒಂದು ಟೈಮ್ 3 o'clock ಆಗಿದೆ. ಸೊ ಒಮ್ಮೆ ಅಲ್ಲಿ ನೋಡಿ ಬರೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿದ್ವಿ. ಹಾಗೆ ಈಗ 3 ಜನ ರೆಡಿಯಾಗಿ ಹೊರಟಿದ್ದೀವಿ. ಹಾಗೆ ಸುಜಾಂಟಿ ಕೂಡ ಇವತ್ತು ಸಂಡೇ ಅಲ್ಲ, ಸೊ ಹಾಗೆ ನಮ್ಮ ಜೊತೆ ಬರ್ತಾ ಇದ್ದಾರೆ. ಸೊ ಹಾಗೆ ಅವರನ್ನೀಗ ಪಿಕಪ್ ಮಾಡಲಿಕ್ಕೆ ಅವ್ರ ಮನೆಗೆ ಬಂದಿದ್ದೀವಿ. ರೆಡಿ ಆಗ್ತೇನೆ ಅಂತ ಹೇಳಿದ್ದಾರೆ. ಸೊ ನೋಡೋಣ ಈಗ ರೆಡಿಯಾಗಿದ್ದಾರಾ ಇಲ್ವಾ ಅಂಥೇಳಿ. ನಾವೀಗ ಸುಜಾಂಟಿ ಮನೆಗೆ ಬಂದಿದ್ದೀವಿ. ಸೊ ಕಾಯ್ತಾ ಇದ್ದೇವೆ. ನನ್ನ ಬ್ಯಾಕ್ ಸೈಡ್ ಸುಜಾಂಟಿ ಮನೆ ಕಾಣ್ತಾ ಉಂಟು. ಸೊ ಹಾಗೆ ಅವರು ಕೂಡ ರೆಡಿಯಾಗಿದ್ದರು. ಸೊ ಇನ್ನೇನು ಬರಬೇಕಷ್ಟೆ. ಗೇಟ್ ಹಾಕಿದ್ರಪ್ಪ, ಎಂತಾದ್ರು ಬರ್ತಾ ಇದ್ದಾರೆ ಇಲ್ಲಿ. Hi Sujanti is very excited. So
ಎಂಕಲ್ಲ ಎಂಕಲ್ಲ ನೆತ್ತ ಮೆಹಂದಿದ ಗೆಲ್ಲುನು ಒಂಚೂರು ನಡು ಲೈನ್ ಒಂಜಿ ರಡ್ಡ್ ಮೂಜಿ ಗೆಲ್ಲು ಇಂಚ ನಡು ಅವು ತೂ ಆಯಿ ಬೊಕ್ಕ ಉಂದೆನ್ ಕಟ್ಟುಲೆ.
Sujanti ಕೂಡ ಫುಲ್ ಎಕ್ಸೈಟ್ಮೆಂಟ್ ಅಲ್ಲಿದ್ದಾರೆ. ಆ್ಯಂಡ್ ಇವಾಗ ಸೊ 4 ಜನ ಸೇರಿ ಈಗ ಹೋಗ್ತಾ ಇದ್ದೀವಿ. ಎಸ್, ಹೋಗೋಣ. ಹಾಗೆ ನಿಮಗೂ ಕೂಡ ಕೆಸರುಗದ್ದೆಯಲ್ಲಿ ಏನು ಪ್ರೋಗ್ರಾಮ್ ಇರುತ್ತೆ ಅಂತ ಹೇಳಿ ಕೂಡ ತೋರಿಸ್ತೇನೆ.
ಎಂಕಲೆ ಪಾಡಿಯತ್ತಲ್ಲ ಒಂಚೂರು ಪಾಡಿನಿ mehndi.
Okay, so let's have fun.
ಯಾನ್ ಮೆಹಂದಿ
ನಾವೀಗ ಕೆಸರುಗದ್ದೆಯ ಪ್ಲೇಸಿಗೆ ಬಂದಿದ್ದೀವಿ. ಸೊ ಹಾಗೆ ನನ್ನ ಬ್ಯಾಕ್ ಸೈಡ್ ಕಾಣ್ತಾ ಇರುವಂಥದ್ದೇ ಗದ್ದೆ. ಅಲ್ಲಿ ಈಗ ಗೇಮ್ಸ್ ಎಲ್ಲ ಆಗ್ತಾ ಉಂಟು ಮಕ್ಕಳದ್ದು. ಸೊ ಹಾಗೆ ಈಗ ಅದರ ಹತ್ರ ಹೋಗಿ ನಾನು ತೋರಿಸ್ತೇನೆ ಹೇಗಿದೆ ಅಂತೇಳಿ. ಇವನ್ ನಿತೇಶ್ ಕಾರ್ ಪಾರ್ಕಿಂಗ್ ಮಾಡಿ ಬರ್ತಾ ಇದ್ದಾರೆ.
ಐಕ್ಯ ಪನ್ಪಿನಿ ಆಯ್ನಾತ್ ಸೈಡ್ ಉಂತುಲೆ ಜೋಕುಲು ತಾರಾಯಿ ಒಂಚಿ ಪೋಪುಂಡು ಪನ್ಪೆ ಪ್ಲೀಸ್ ದಯದೀದ್ ಪೇರೆಂಟ್ಸ್ ಇತ್ತುಂಡ ಜೋಕುಲು ಕಂಡೋಡ್ದು ಚೂರು ಮಿತ್ತುಂತಿ ಆಯ್ನಾತ್.
ಸೊ ಇದನ್ನೇ ಕೆಸರುಗದ್ದೆ ಅಂತ ಕರೆಯುವುದು. ಎಲ್ಲರೂ ಕೂಡ ಮಕ್ಕಳೆಲ್ಲ ನೋಡ್ಬೋದು, ಕೆಸರಲ್ಲಿ ಆಟ ಆಡಿ ಹೋಗ್ತಾ ಇದ್ದಾರೆ.
ಜೋಕುಲು ಒಂಚೂರು ಆಯ್ನಾತು.
ಸೊ ಇಲ್ಲಿ ನೋಡ್ಬೋದು ಇವರೆಲ್ಲ ಹೇಗೆ ಆಡ್ತಾ ಇದ್ದಾರೆ ಅಂತ ಹೇಳಿ. ಈ ಹುಡುಗನಿಗೆ ಎಳಿಲಿಕ್ಕೆ ಆಗ್ತಾ ಇಲ್ಲ ಅಲ್ಲ.
ಅಣ್ಣ ಆಯ್ನಾತ ಸರ್ತ ದಕ್ಕಲೆ ಆಪೆಲಿ ಪೆಂಡು ಜೋಕುಲುಲ್ಲ ದಯದೀದೆ
ಸೊ ಇಡೀ ಗದ್ದೆ ಕೆಸರಲ್ಲಿ ರೆಡಿ ಮಾಡಿದ್ದಾರೆ. ಜೇಡಿ ಮಣ್ಣಿನ ಗದ್ದೆ ಇದು.
ಆಯ್ಜಿ ಬೆಸ್ಟ್ ಅಡ್ಡ ಆದ ಹಾಕಲೆ ಅಲ್ಪ ನನ್ನ ಬೋಟ ದಕ್ಕುನ ಕುಲವರ ದಕ್ಕಲೆ ಮುಗಿತ ಬುಡ್ಕ ದಕ್ಕುನ ಮನಸ್ಸಿದ್ಯದ ಒರಿಯ ಬೋಟ ದಕ್ಕಲೆ ನನ್ನ ಆ ಕರ್ಣನ ದಕ್ಕಲೆ
ಸೊ ಇದ್ರ ಕಲರ್ ನೋಡಿದ್ರೆ ಗೊತ್ತಾಗ್ತದೆ. ಅಂಡ್ ಇವನ್ ಆ ಕಡೆ ಎಲ್ಲ ನೋಡ್ಬೋದು. ಸುಜಾಂಟಿ ಮಮ್ಮಿಗೆಲ್ಲ ಕೆಸರು ಗದ್ದೆ ಫಸ್ಟ್ ಎಕ್ಸ್ಪೀರಿಯನ್ಸ್. ಖುಷಿಯಾಗಿ ಆಗ್ತಾ ಉಂಟು. ಪ್ರೆಸೆಂಟ್ ಆ ಕಡೆಯಿಂದ ಈ ಕಡೆ ಬಂದಿದ್ದೀವಿ. ಸೊ ಹಾಗೆ ಈಗ ನಮ್ಮ ಎರ್ಮಾಳ್ದವರೆಲ್ಲ ಹಲೋ ಶಕ್ತ, ಹಾಯ್
ಉತ್ತಮವಾದ ಸೇವೆ ಇದು. ಟೆಂಪೋ ಸೇವೆ, ಬಸ್ಸು ಸೇವೆ ಅಲ್ಲ, ಇದು ವಾಲಿಬಾಲಿನ ಸೇವೆ.
ಹಾಯ್. ಸೊ ಈ ಕಡೆ ಎಲ್ಲ
ರಾಜ್ಯ ಸೇವೆ. ಯಾಕೋ ಏನುಗಲಿ ಬೆಲೆ 6 4 6 4 6 4. ಎಡಗೈ ಬಲಾಢ್ಯ ಹೊಡೆತಗಾರ. 5 6 5 5 6.
ಎಲ್ಲ ಆಡ್ತಾ ಇದ್ದಾರೆ, ನೀರಲ್ಲಿ ಗಮ್ಮತ್ ಮಾಡ್ತಾ ಇದ್ರು. ಸೊ ಹಾಗೆ ನನಗೆ ಲಿಶಿತಾ ಕೂಡ ಸಿಕ್ಕಿದ್ದಾಳೆ ಇಲ್ಲಿ. ಸೊ ಕೆಸರುಗದ್ದೆ ನೋಡಿದಾಗ ಚೂರಾದ್ರೂ ಕಾಲು ಒದ್ದೆ ಮಾಡ ಅಂತ ಅನಿಸ್ತುಂಟು.
ಪ್ರಥಮ ಸೆಮಿಫೈನಲ್ ಪಂದ್ಯ.
ಸೊ ಹಾಗೆ ಈಗ ನಾನು ನೀರಿಗಿಳಿತಾ ಇದ್ದೇನೆ. ಹಾ, ಕಾಲು ಕೊಡು. ಸ್ಟಾರ್ಟ್, 1 2 3.
ಮಿತ್ತಲ
ಸೊ ನೀರಿಗೆ
ಜಾಡ್ಮೆ ಆಟದಲ್ಲಿಗೆ 1 2.
ಸೊ ಕೆಸರುಗದ್ದೆಯಲ್ಲಿ ನಡ್ಕೊಂಡು ಬರ್ತಾ ಇದ್ದೇವೆ ಇಲ್ಲಿ. ಬಾ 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 ಬಾ.
ಹರೀಶರೇ ಕೊಂಚ ಉನ್ನಗಲ ಮೂಜಿ ಟೀಮ್ ಉಂಡಿಗೆ ಮೂಜಿ ತಂಡ.
ಚೆಂಡು ಅಂಗಣದ ಹೊರಭಾಗ.
ಸೊ ಮಕ್ಕಳೆಲ್ಲ ಬೇಕು ಬೇಕಂತ ಕೆಸರು ಹಾಕ್ತಾ ಇದ್ದಾರಲ್ಲ.
ಅವು ಯಾನ್ ಪನ್ಲೆಕ್ಕರೆ ಒಂಜಿ ನಿರ್ಮಲಾ ಸೀತಾರಾಮನ್ನ, ಒಂಜಿ ಸ್ಮೃತಿ ಇರಾನಿನ, ಒಂಜಿ ಮಮತಾ ಬ್ಯಾನರ್ಜಿ, ಮೂಜಿ ಟೀಮ್ ಉಂಡಿಗೆ.
ಇರ್ಲಿ ಇರ್ಲಿ, ಬಾ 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 ಬಾ.
ಬಲ್ಲ ಬಿಡ್ಲೆ ಬಲ್ಲ ಬಿಡ್ಲೆ.
ಜಾಳ್ಮೆ ಆಟದೊಂದಿಗೆ ಒಂದು ಅಂಕವನ್ನು ತನ್ನದಾಗಿಸಿಕೊಂಡಿದ್ದಾರೆ. ಅಂತ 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 ಅಂತ.
ಬರ್ತಾ ಉಂಟು. ಹೇಗೆ ಅನಿಸ್ತಾ ಉಂಟು ಕೆಸರು ಎಂತ ಕಂಡಿಡೊಂಜಿ ದಿನ,
ಕಂಡಾಡೋ ದಿನ
ಕಂಡಡೊಂಜಿ ದಿನ. ಸೊ ಫುಲ್ ಕಂಡಡೊಂಜಿ ದಿನಕ್ಕೆ ಎಕ್ಸಾಂಪಲ್.
ಇಂಚೆ ಮರ್ಗಿಲ್ಲುಂಡು ಯಾನು ಉಂತಿನೇರ್ದು ಇಂಚಿ ಮರ್ಗಿಲ್ಲೆ ನಿಧಿ ಉಂಡು.
ಸೊ ಬರುವಾಗ ಎಷ್ಟು ಫ್ರೆಶ್ ಇದೆ, ಇವಾಗ ಫುಲ್ ಕೆಸರಾಗಿದೆ.
ಆ ಮರ್ಗಿಲ್ಲಿಜ್ಜಿ ಈ ಮರ್ಗಿಲ್ಲೆ ನಿಧಿ ಉಂಡು.
ನನ್ನ ಕಾರಲ್ಲಿ ಹೇಗೆ ಹೋಗುದಂತಾನೆ ಗೊತ್ತಿಲ್ಲ. ಎಲ್ಲ ಮಾಡ್ತೀರಾ?
ನಿಗಲು ಉಂಟಿದಿನ ಅವೇ ಜಾಗಗಳು ಆತೇ ಜಾಗ ಮಾಡ್ಲಿ ಪಡ್ಡಾಡಿಜ್ಜಿ ಉಡಾಡುಂಡು ಯಾನು
ಬ್ಯಾಕ್ ಸೈಡ್ ಸ್ವಲ್ಪ ನೋಡಿ.
ಬೆಂದು ಬತ್ತಿನದು
ಮರ್ಗಿಲ್ಲೆ ಉಂಡು.
ಬೆಂದು ಬರ್ತೇನತ್ತೆ
ಆಕಾಶರ್ ವೇದಿಕೆ ದಂಚಿ ತುಯ್ಯಾಡ ನಿಧಿ ಈ ಕಲರ್
ಆ ಬನ್ನಿ ಹಾ
ಎಂಟ್ರಿ ಉಂಟಾ ಕಾರ್ಡ್
ಪಿಂಕ್ ಕಲರ್ದ ವ್ಯಾಪಾರದ ಬೆಗಡದ ಒಟ್ಟು ಕವರ್ ಮಾಡಿದ ನಿಧಿ ಉಂಡು.
ಹೆಜ್ಜೆ ನಡ್ದಮಲ್ಲ
ಹೇಳಿದ್ದಾರೆ.
ಮೆರೂನ್ ಕಲರ್ ಮೆರೂನ್ ಕಲರ್ದ ವ್ಯಾಪಾರ ಗಿಫ್ಟ್ ಪ್ಯಾಕ್ the wrapping covered Nidhi.
ನಿಧಿ ಉಂಟಂತೆ.
So final ಆಗಿ ಈಗ ಕಂಡಡೊಂಜಿ ದಿನ ಮುಗಿಸ್ಕೊಂಡು ಇವಾಗ ಹೋಗ್ತಾ ಇದ್ದೀವಿ.
ಉಳಿಬೇಕಾಗ್ಲಿ ನಲ್ಪ ಹೋಗಿ ಕಡೆ ನಲ್ಪರ ಹೋಗ್ಬೇರ ಒಡೆಗ್ಲ ಬೇರೆ.
ನನ್ನ ಡ್ರೆಸ್ ಫುಲ್ ಗಲೀಜಾಗಿದೆ ಆಕ್ಚುಲಿ, ಆದ್ರೂ ಒಂದು ಇದು ಶಾಲ್ ತಗೊಂಡ್ ಬಂದಿದ್ದೆ ಸೇಫ್ಟಿಗೋಸ್ಕರ. ಅಂಡ್ ನೀವು ಮೂರು ಜನ ಕರೆಕ್ಟ್ ಇದ್ದೀರಲ್ಲ, ಕ್ಲಿಯರ್ ಅಲ್ಲ? ನೀವು ಮೂರು ಜನ ಎಂತ ಆಗ್ಲಿಲ್ಲ, ನಾನ್ ಮಾತ್ರ ಫುಲ್ಲು ಇದಾಗಿದೆ. ಜೇಡಿ ಮಣ್ಣಿನ ಗದ್ದೆಯಲ್ಲೇ ಇದು ಮಾಡಿದ್ದೇನೆ. ಸೊ ಇವಾಗ ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇದ್ದೇನೆ.
ದುಡ್ಡು ಬಂದಲ್ಲ.
ನಿನಗೆ ಪೈಪು ಮಂಡಿಗೆ ಪೈಪು.
ಮಂಡೆಗೆಲ್ಲ ನಳ್ಳಿಗೆ ಪೈಪ್ ಕೊಡುದು ಡೈರೆಕ್ಟ್.
ಹೌದು ಹೌದು.
ನಳ್ಳಿಗೆ.
ನಳ್ಳಿಗೆನೆ.
ಹೊರಗೆ.
ಹೊರಗೇನೆ ಕೊಡೋದು.
ಅಲ್ಲವಾ?
ಫಿನಿಶಿಂಗ್ ಆದ ಎಂಕುಲು ಇನಿ ಪೂರ.
ದಾದ ಫಿನಿಶಿಂಗ್ ಅಂಡ್?
ಎಲ್ಲ ಪೂರ ಕ್ಲೀನ್ ಆಯಾನ.
ಅದು ಒಡೆಪೋದಿತ್ತೈ.
ಏನ್ ಕೆಸರು ಗದ್ದೆ ಬೋದಿತ್ತ.
ಓಕೆ, ಸೊ ಇನ್ನಿತ ಒಂಜಿ ಯಾನ್ ತುಳುಟ್ ಪಾತೆರ.
ಆ.
ಗೊತ್ತುಜ್ಜಿ, ಯಾನ್ ಫಸ್ಟ್ ಟೈಮ್ ತುಳುಟ್ ಪಾತೆರೊಂದುಲ್ಲೆ. ಇನಿತ ಒಂಜಿ ವ್ಲಾಗ್ಡ್ ಮಸ್ತ್ ಕಂಡಡೊಂಜಿ ದಿನ ಎಂಕ್ಲು ಪೋತ. ಸೊ ಮಸ್ತ್ ಎಡ್ಡೆ ಆತುಂಡು, ಫ್ಯಾಮಿಲಿ ಒಟ್ಟಿಗೆ ಪೋಯ, ಎಂಜಾಯ್ ಮಲ್ತದ. ಸೊ ಅಡೆ ಪೋಯಿ ಬೊಕ್ಕ ಇಲ್ಲಾಗ ಬತ್ತದು ಫ್ರೆಶ್ ಅಪ್ ಆದ. ಸೊ ಇತ್ತೆ ತೋಟದಾಗ ಬೈದ, <laughs> right?
Right.
Okay, so I hope ಇನ್ನಿತ vlog ಇರೆ ನಿಕ್ಲೆಗ್ ಇಷ್ಟ ಆತಂದ ಅಂದ್ ಎನ್ನಿನಿ. ಸೊ ನೆಕ್ಸ್ಟ್ ವಿಡಿಯೋದ ತಿಕ್ಕಗ. Till then, take care, bye. <laughs>